ಸ್ನೇಹಿತರೆ, ಏನು ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಭರ್ಜರಿಯಾದಂಥ ಗುಡ್ ನ್ಯೂಸ್ ಬಂದಿದೆ. ಹೌದು ಸ್ನೇಹಿತರೆ, ಇಲ್ಲಿ ಏನು ಫಲಾನುಭವಿಗಳು ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣವನ್ನು ಪಡ್ಕೊಂಡು ಈಗ ಹದಿನೆಂಟನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರು, ಅಂಥ ಫಲಾನುಭವಿಗಳಿಗೆ ಭರ್ಜರಿಯಾದಂಥ ಗುಡ್ ನ್ಯೂಸ್ ಬಂದಿದೆ. ಹೌದು ಸ್ನೇಹಿತರೆ, ಇಲ್ಲಿ ಪ್ರತಿದಿನ ಕೂಡ ಸರ್ಕಾರದಿಂದ ಹೊಸ ಹೊಸ ಅಪ್ಡೇಟ್ಗಳು ಬರ್ತಾನೆ ಇರುತ್ತೆ. ಹಾಗಾಗಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಒಂದು ಫಲಾನುಭವಿಗಳಿಗೆ ಹೊಸ ಒಂದು ಅಪ್ಡೇಟ್ ಬಂದಿರುವಂಥದ್ದು. ಹದಿನೆಂಟನೇ ಕಂತಿನ ಹಣ ಯಾವಾಗ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರುವಂಥವ್ರು ಈ ವಿಡಿಯೋನ ನೋಡಲೇಬೇಕು. ಹೌದು ಸ್ನೇಹಿತರೆ, ನಾಳೆ ಗೃಹಲಕ್ಷ್ಮಿಯರಿಗೆ ಹದಿನೆಂಟನೇ ಕಂತಿನ ಹಣವನ್ನು ಜಮಾ ಆಗ್ತಾಯಿದೆ. ನಾಳೆ ಮಂಗಳವಾರ, ನಿಮ್ಗೆ ಗೊತ್ತಿರ್ಬೋದು. ಇವತ್ತು ನಾ ಏನು ಮಂಗಳವಾರ, ಇದು ಸೋಮವಾರವಿದೆ, ನಾಳೆ ಮಂಗಳವಾರ ಎಲ್ಲ ಫಲಾನುಭವಿಗಳಿಗೆ ಅವ್ರ ಖಾತೆಗೆ ಹಣವನ್ನು ವರ್ಗಾವಣೆ ಆಗಲಿದೆ. ಆದರೆ ಇಲ್ಲಿ ಯಾರಿಗೆಲ್ಲ ಸಿಗುತ್ತೆ? ಎಲ್ಲ ಫಲಾನುಭವಿಗಳು ಕೂಡ ಸಿಗುತ್ತಾ? ಹಾಗಿದ್ದರೆ ಮೂವತ್ತೊಂದು ಜಿಲ್ಲೆದವ್ರಿಗೂ ಕೂಡ ಸಿಗುತ್ತೆ. ಹಾಗಿದ್ದರೆ ಇಲ್ಲಿ ಯಾರಿಗೆ ಯಾರ್ಯಾರಿಗೆಲ್ಲ ಸಿಗುತ್ತೆ? ಎಲ್ಲ ಜಿಲ್ಲೆದವ್ರಿಗೂ ಎಷ್ಟು ಫಲಾನುಭವಿಗಳಿದ್ದಾರೆ ಎಲ್ರಿಗೂ ಕೂಡ ಒಟ್ಟಿಗೆ ಜಮಾ ಆಗುತ್ತಾ? ಆ ರೀತಿ ಎಲ್ಲ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ಏನಿರ್ತಾರೆ ಅವರಿಗೆ ಎಲ್ರಿಗೂ ಕೂಡ ಒಟ್ಟಿಗೆ ಅಮೌಂಟ್ ಬೀಳೋದಿಲ್ಲ. ಯಾಕೆ ಅಂತಂದರೆ ಇಲ್ಲಿ ಸರ್ಕಾರ ಯಾವ ರೀತಿ ಹಾಕುತ್ತೆ ಅಂತಂದರೆ, ಅದು ಇಂತಿಷ್ಟು ಜನರಿಗೆ ಎಲ್ಲ ಜಿಲ್ಲೆದವ್ರಿಗೂ ಕೂಡ ಜಮಾ ಆಗುವಂಥ ಒಂದು ಎಲ್ಲ ಸಾಧ್ಯತೆ ಇದೆ. ಆದರೆ ಎಲ್ಲ ಫಲಾನುಭವಿಗಳಿಗೆ ಜಮಾ ಆಗೋದಿಲ್ಲ ಸ್ನೇಹಿತರೆ. ಇಲ್ಲಿ ಏನು ಕೆಲವು ಜನರಿಗೆ ಮಾತ್ರ, ಈಗ ಮೂವತ್ತೊಂದು ಜಿಲ್ಲೆಯಲ್ಲಿ ಮಿನಿಮಮ್ ಒಂದು ಹತ್ತು ಸಾವಿರ ಜನರಿಗೆ ಅಮೌಂಟ್ ಜಮಾ ಆಗುವಂಥ ಒಂದು ಸಾಧ್ಯತೆ ಇದೆ. ಒಂದು ಜಿಲ್ಲೆಗೆ ಹತ್ತು ಸಾವಿರ ಹತ್ತು ಸಾವಿರ ಹತ್ತು ಸಾವಿರ ಈ ರೀತಿಯಾಗಿ ಹಣವನ್ನು ವರ್ಗಾವಣೆ ಮಾಡುವಂಥ ಒಂದು ಸಾಧ್ಯತೆ ಇದೆ. ಈಗ ನಾಳೆ ಮಂಗಳವಾರ, ಈ ನಾಳೆ ಯಾರಾದರೂ ನಾಳೆ ವೀಡಿಯೋ ನೋಡ್ತಾ ಇದ್ದ ನೋಡ್ತಾ ಇರುವಂಥವ್ರು, ಇದು ವಿಡಿಯೋನ ಸೋಮವಾರನೇ ಅಪ್ಲೋಡ್ ಮಾಡಿರುವಂಥದ್ದು. ಯಾರಾದರೂ ಮಂಗಳವಾರ ವಿಡಿಯೋನ ನೋಡ್ತಾ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಹಣ ಬಂತು ಅಂತಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಯಾರು ಈ ಒಂದು ಇ ಕೆ ವೈ ಸಿಯ ಪೆಂಡಿಂಗ್ ಇಟ್ಕೊಂಡಿದ್ದೀರ, ಗೃಹಲಕ್ಷ್ಮಿಯ ಇ ಕೆ ವೈ ಸಿ ಮಾಡ್ಕೊಳ್ಳುವಂಥ ಆಪ್ಷನ್ಸ್ ಕೂಡ ಬಿಟ್ಟಿದ್ದಾರೆ. ಅಲ್ಲಿ ನೀವು ಏನಾದರೂ ಇ ಕೆ ವೈ ಸಿನ ಇನ್ನೂ ಕೂಡ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಇ ಕೆ ವೈ ಸಿನ ಗೃಹಲಕ್ಷ್ಮಿಯ ಇ ಕೆ ವೈ ಸಿ ನೀವು ಕಡ್ಡಾಯವಾಗಿ ಮಾಡಲೇಬೇಕು ಸ್ನೇಹಿತರೆ. ಮತ್ತು ಏನಾದರೂ ಬ್ಯಾಂಕ್ ಖಾತೆಯಲ್ಲಿ ಏನಾದರೂ ಬ್ಯಾಂಕಸ್ ಚೆ ಬ್ಯಾಂಕಲ್ಲಿ ನೀವು ಆಧಾರ್ ಕಾರ್ಡ್ ಅನ್ಲಿಂಕ್ ಮಾಡಿಕೊಂಡು ನೀವು ಬೇರೆ ಬ್ಯಾಂಕಿಗೆ ಲಿಂಕ್ ಮಾಡಬೇಕಂತ ಅಂದ್ಕೊಂಡವರು ಆದಷ್ಟು ಬೇಗನೆ ಇದನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನೀವು ಇನ್ಯಾಕ್ಟಿವ್ ಆಧಾರ್ ತೋರಿಸಿದರೆ ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕಿದ್ದು ಕೂಡ ನಿಮ್ಮ ಖಾತೆಗೆ ಬಂದು ಸೇರಲಿಕ್ಕೆ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ನಿಮ್ಮ ಎಲ್ಲ ದಾಖಲೆಗಳು ಕರೆಕ್ಟಾಗಿ ಇಟ್ಕೊಂಡ್ರೆ ನಿಮಗೆ ಹಣವನ್ನು ನಾಳೆ ಆಗಿ ಬರುತ್ತೆ. ಒಂದು ವೇಳೆ ನಾಳೆ ಬಂದಿಲ್ಲ ಅಂತಂದರೆ ಮುಂದೆ ಏನು ಮಾಡಬೇಕಂತ ನೆಕ್ಸ್ಟ್ ಬರುವಂಥ ವೀಡಿಯೋಗಳಲ್ಲಿ ನಿಮಗೆ ಗೃಹಲಕ್ಷ್ಮಿಯ ಹೊಸ ಅಪ್ಡೇಟಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳುತ್ತಾ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗ್ತಿ ಆಗಿದ್ದರೆ, ನಾವು ತಿಳಿಸುವಂಥ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗ್ತಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು.